ಬಿಜೆಪಿಯಾಗ ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ. ಅದಕ್ಕ ಮಾನ್ಯ ಒಬ್ಬ ಮುದುಕಿ ಹೇಳ್ತಿದ್ಲ ಹಳ್ಳ್ಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತು. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡೆ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದು ಗೊಡ್ಡೆ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಶಾಲ್ ಹಾಕೊಂಡು ಹೇಳ್ತಾನಲ್ಲ, ಎಲ್ಲಾ ಜಾತಿಗೂ ಬೈತಾನ ಅವ, ಯಾರನ್ನೂ ಬಿಟ್ಟಿಲ್ಲ ಅವ. ಹಾಲ್ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಹಳ ದಿವಸ ಆತು. ಎಮ್ಮಿ ಕರ ಗೊಡ್ಡಿ ಗೊಡ್ಡೆ ಎಮ್ಮಿ ಅದು. ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕೆ ಮೊನ್ನೆ ಹೇಳಿನ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂತೋದು ಇಲ್ಲ. ನಿನ್ನ ಬಾಯಿ ಬಂದ್ ಮಾಡಿದಿ, ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರೆ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ಕೆ ಇಚ್ಛೆ. ಏನು ಒದರ್ತಾನವ ಹಂಗ ಒದರುದ ಒದರುದಂದ್ರ ಎತ್ತಂತ ಒದರುದು? ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ ಮಾಡಿದಾನೆ ದೇಶ, ಇವ್ರ ಅಪ್ಪನ ಮಾಡಿದಾನೆ ಜಾತಿ? ನಿನ್ನ ಧರ್ಮದ ನಿನ್ನ ಬಗ್ಗೆ ಮಾತಾಡ್ಕೊಡು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೈಯೋದು? ಇವನ ಗಣಮಗ ಹಿಂದ JDS ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿನ ಇಟ್ಕೊಂಡ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡಿದ್ದ ಇವ. ಯತ್ನಾಳ ಎಲ್ಲ ಮಾಡ್ಯಾನ. ಈಗ ಬೇಡ ಅಂದ್ಕೊಳ್ಳಿ, ಎತ್ತಾಗರ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಬಿಟ್ಟಾರ ಪಂಚಮಸಾಲಿ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು. ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ, ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮನೆ ಮುದುಕಿ, ನೋಡ ಅಯ್ಯಪ್ಪ ಬಹಳ ಒದರ್ತಿತ್ತು ಎಮ್ಮಿಕರ, ಹಿಂಗ ಒದ್ರ ಒದ್ರ ಮುಂಜಾನೆ ಹತ್ರ ಸತ್ತು ಬಿಡ್ತಂತ.